ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಇಳಕಲ್ ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ಕಳುವಾಗಿದ್ದ ಮೊಬೈಲ್ ವಾರಸುದಾರರಿಗೆ ಹಸ್ತಾಂತರಿಸಿದ ಪೊಲೀಸರು. bagalkot ಜಿಲ್ಲೆಯ ಇಳಕಲ್ ಶಹರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಳುವಾದ ವಿವಿಧ ಕಂಪನಿಯ ಹದಿನೈದು ಮೊಬೈಲ್ಗಳನ್ನು ಪತ್ತೆ ಹಚ್ಚಿರುವ ಪೊಲೀಸರು ಮಂಗಳವಾರ ವಾರಸುದಾರರಿಗೆ ಹಸ್ತಾಂತರಿಸಿದರು. ಪಿಎಸ್ಐ ಮಂಜುನಾಥ್ ಪಾಟೀಲ್ ಮಾತನಾಡಿ, ನಗರ ಠಾಣೆಯಲ್ಲಿ ಮೊಬೈಲ್ ಕಳುವಾದ ಬಗ್ಗೆ ದೂರುಗಳು ಸ್ವೀಕರಿಸಿದ್ದು, ಅನಂತರ ಆ ಮೊಬೈಲ್ಗಳನ್ನು ಸಿಇಆರ್ ಪೋರ್ಟಲ್ ಮೂಲಕ ಪತ್ತೆ ಹಚ್ಚಲಾಗಿತ್ತು. ಇದೀಗ ವಾರಸುದಾರರಿಗೆ ಹಸ್ತಾಂತರಿಸಲಾಗಿದೆ ಎಂದರು. ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ ಪೊಲೀಸ್ ಸಿಬ್ಬಂದಿ ಶಿವು ಅಂಗಡಿ ಅವರ ಕಾರ್ಯವನ್ನು ಪಿಎಸ್ಐ ಮತ್ತು ಮೊಬೈಲ್ ವಾರಸುದಾರರು ಶ್ಲಾಘಿಸಿದರು.
ಒಂದು ಒಂದು ವರ್ಷ ಆಗಿತ್ತು ರೀ, ಒಂದು ವರ್ಷ ಒಂದು ತಿಂಗಳಾಗಿತ್ತು ಫೋನ್ ಕಳೆದು. ನಾವೆಲ್ಲ ಇಳಕಲ್ ಪೊಲೀಸ್ ಸ್ಟೇಷನ್ ಒಳಗೆ ಕಂಪ್ಲೇಂಟ್ ಕೊಟ್ಟಿದ್ವಿ. ಅವಾಗ ನಾ ಜನವರಿ ನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹುಡುಕಿ ಕೊಟ್ಟರು. ನಮ್ಮ ಪೊಲೀಸ್ ಇಲಾಖೆ ಸಿಬ್ಬಂದಿಗಳ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇಳಕಲ್ ಪೊಲೀಸ್ ಠಾಣೆ ಇಳಕಲ್ ಇಲಾಖೆಯವರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಜೋರಾಗಿ ಹೇಳು.
ನಮ್ದು ಫೋನ್ ಕಳೆದು ಮಾರ್ಕೆಟ್ನಾಗ ಕಳೆದಿತ್ತು ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ನಾವು ತಕ್ಷಣ ಬಂದು ಎಫ್ ಐ ಆರ್ ಮಾಡಿಸಿ ಸಾಹೇಬ್ರಿಗೆ ಇಲ್ಲಿ ಕಂಪ್ಲೇಂಟ್ ಮಾಡಿಸಿದ್ವಿ. ಇದು ಫೋನ್ ಹುಡುಕಿ ಕೊಟ್ಟಂಥ ಎಲ್ಲ ಸಿಬ್ಬಂದಿ ವರ್ಗ ಮತ್ತು ನಮ್ಮ ಸಾಹೇಬರಿಗೆ ಇಳಕಲ್ ಮಂದಿ ಬ- ಪರವಾಗಿ ಧನ್ಯವಾದ ಸಲ್ಲಿಸ್ತೇನೆ.
ಯಾವಾಗ ಕಳ್ದಿತ್ತು ನಿಮ್ಮ ಫೋನು?
ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರು.
ಎಲ್ಲಿ ಕಳ್ಕೊಂಡಿದ್ರಿ?
ಮಾರ್ಕೆಟ್.
ಕಾಯಿಪಲ್ಲೆ ಮಾರ್ಕೆಟ್.
ಇದನ್ನ ಭಾಗ್ಯ ನಮಗೆ. ಇದೊಂದು ತೊಗೊಳಕ ಒಂದು ದೊಡ್ಡ ಸಾಹಸ ಮಾಡಿರ್ತೀವಿ, ಮತ್ತು ಅದು ಸಿಕ್ಕೈತೆ ಅಂದ್ರೆ ಅದು ಒಂದು ಪುಣ್ಯ ನಮಗೆ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.